ಸಿಎಂ ಎದುರೇ ಡಿಸಿಎಂ ನಂಬಿಕೆಯ ಮಾತುಗಳನ್ನು ಆಡಿದ್ದಾರೆ. ಸರ್ವಜ್ಞ ವಚನದ ಮೂಲಕ ಸಿದ್ದುಗೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ನಂಬಿಕೆಗಿಂತ ದೊಡ್ಡ ಗುಣ ಇಲ್ಲ ಅಂತ ಹೇಳಿ ಡಿಕೆಶಿ ಅವರು ಹೇಳ್ತಾರೆ. ಸಿಎಂ siddaramaiah ಎದುರಲ್ಲಿ ತ್ಯಾಗದ ಮಾತುಗಳನ್ನ ಆಡಿದ್ದಾರೆ. ನಂಬಿಕೆಗಿಂತ ದೊಡ್ಡ ಗುಣ ಇಲ್ಲ ಅಂತ ಹೇಳಿ ಡಿಕೆಶಿ ಅವರು ಹೇಳಿದ್ದಾರೆ. ಸೋನಿಯಾ ಗಾಂಧಿ ಅಧಿಕಾರವನ್ನ ತ್ಯಾಗ ಮಾಡಿದವರು, ಮನಮೋಹನ್ ಸಿಂಗ್ಗೆ ಅಧಿಕಾರವನ್ನ ಬಿಟ್ಟುಕೊಟ್ರು. ವಚನದ ಮೂಲಕ ಸಿಎಂಗೆ ಡಿಚ್ಚಿ ಕೊಟ್ಟ ಡಿಕೆಶಿ. ಬೆಂಗಳೂರಿನಲ್ಲಿ ಡಿಸಿಎಂ dkshivakumar ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಧಿಕ ದೇವರಿಂದ ಎಲ್ಲಾ ದೊಡ್ಡ ದೇವರು ಪರಮೇಶ್ವರ ಶಿವ ಅಂತ ಕರೀತಾರೆ. ಅದಾದ ಮೇಲೆ ಏನಪ್ಪ ಹೇಳ್ತಾರೆ ಸರ್ವಜ್ಞ ಅಂದ್ರೆ, ನಿಮ್ಮೆಗಿಂ ಮುಡಿ ಇಲ್ಲ, ದುಂಬಿಗಿಂ ಕರಿಯಿಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಗುಣಗಳಕ್ಕಿನ್ನ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ. ಶ್ರೀಮತಿ ಸೋನಿಯಾ ಗಾಂಧಿಯವರು ಈ ದೇಶದ congress ಪಕ್ಷದ ಅಧಿಕ ನಾಯಕಿಯಾಗಿ ಸುಮಾರು 20 ವರ್ಷ ಕೆಲಸ ಮಾಡಿದ್ರು, ಅಧಿಕಾರ ತ್ಯಾಗ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ಅಬ್ದುಲ್ ಕಲಾಂರವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಇಂದಿರಾ ಗಾಂಧಿಯವರ ಸೊಸೆಗೆ ಕರೆದ್ರು. ನನಗೆ ಬೇಡ, ಈ ದೇಶದ ಒಬ್ಬ ಆರ್ಥಿಕ ತಜ್ಞ ಈ ದೇಶವನ್ನು ಉದ್ಧಾರ ಆಗ್ಬೇಕು ಅಂತೇಳಿ ಪ್ರಧಾನಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡಿ ಆ ಹೆಣ್ಮಗಳು, ಆ ತಾಯಿ ಮನಮೋಹನ್ ಸಿಂಗ್ರಿಗೆ ಅಧಿಕಾರವನ್ನು ಕೊಟ್ಟು ಇವತ್ತು ಆಶಾ ಕಾರ್ಯಕರ್ತರ ಕಾರ್ಯಕ್ರಮ ಅವ್ರ ಮುಖಾಂತರ ಬಂತು. ಶಂಭುಕ್ಕಿನ ಅಧಿಕ ದೇವರಿಂದ ಎಲ್ಲಾ ದೊಡ್ಡ ದೇವರು ಪರಮೇಶ್ವರ ಶಿವ ಅಂತ ಕರೀತಾರೆ. ಅದಾದ ಮೇಲೆ ಏನಪ್ಪ ಹೇಳ್ತಾರೆ ಸರ್ವಜ್ಞ ಅಂದ್ರೆ, ನಿಮ್ಮೆಗಿಂ ಮುಡಿ ಇಲ್ಲ, ದುಂಬಿಗಿಂ ಕರಿಯಿಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಗುಣಗಳಕ್ಕಿನ್ನ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ. ಶಂಭುಕ್ಕಿನ ಅಧಿಕ.
ನಾಳೆ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್. ಬೆಳಗ್ಗೆ 9 ಗಂಟೆಗೆ ಸಿಎಂ ನಿವಾಸಕ್ಕೆ ತೆರಳಲಿರುವ ಡಿಸಿಎಂ. ಭಾರಿ ಕುತೂಹಲ ಮೂಡಿಸಿದ ಸಿಎಂ ಡಿಸಿಎಂ ಸಭೆ. ಹೈಕಮಾಂಡ್ ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಸಭೆ. ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ ಬ್ರೇಕ್ಫಾಸ್ಟ್ ಮೀಟಿಂಗ್. ಬೆಳಗ್ಗೆ 9 ಗಂಟೆಗೆ ಸಿಎಂ ನಿವಾಸಕ್ಕೆ ತೆರಳಲಿರುವ ಡಿಸಿಎಂ. ಸಿಎಂ ನಿವಾಸ ಕಾವೇರಿಯಲ್ಲಿ ಸಿಎಂ ಡಿಸಿಎಂ ಮೀಟಿಂಗ್ ಆಗುತ್ತೆ, ಬ್ರೇಕ್ಫಾಸ್ಟ್ ಮೀಟಿಂಗ್.
ಸಿಎಂ ನಿವಾಸ ಕಾವೇರಿಯಲ್ಲಿ ಸಿಎಂ ಮತ್ತು ಡಿಸಿಎಂ ಮೀಟಿಂಗ್ ಅನ್ನು ಸೇರ್ತಾರೆ. ಭಾರಿ ಕುತೂಹಲವನ್ನ ಮೂಡಿಸಿದ ಸಿಎಂ ಡಿಸಿಎಂ ಸಭೆ. ಹಾಗಾದ್ರೆ ಯಾವ ವಿಚಾರಕ್ಕೋಸ್ಕರ ಸಭೆಯನ್ನ ಸೇರಬಹುದು? ಹೈಕಮಾಂಡ್ ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಸಭೆಯನ್ನ ಕರೆದಿದ್ದಾರೆ. ಹಾಗಾದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತೇಳಿ ಹೆಸರು ಕೂಡ ಕರೆದಿದ್ದಾರೆ. ಒಂದು ಬೆಳಗ್ಗೆ ಒಂದು ಮೀಟಿಂಗು, ಸಂಜೆ ಒಂದು ಮೀಟಿಂಗು, ಮಧ್ಯಾಹ್ನ ಒಂದು ಮೀಟಿಂಗು. ಈಗ ನವೆಂಬರ್ 30ಕ್ಕೂ ಕೂಡ ಡೆಲ್ಲಿಗೆ ಹೋಗ್ತಾ ಇದ್ರೆ, ಹೋಗೋಕ್ಕೂ ಮುಂಚೆ ನಾಳೆ ಮೀಟಿಂಗ್ ಅನ್ನ ಮಾಡ್ತಾ ಇದ್ರೆ, ಹಾಗಾದ್ರೆ ಆ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆಗಳಾಗ್ಬೋದು, ಹೇಗೆ ಮಾತನಾಡ್ಕೊಳ್ಬೇಕು, ಅಥವಾ ರಾಹುಲ್ ಗಾಂಧಿ ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಅಥವಾ ಅವರ ನಿರ್ಧಾರಕ್ಕೆ ಯಾವ ರೀತಿಯಾಗಿ ಒಪ್ಕೊಳ್ಬೇಕು, ಅಥವಾ ಮೊದಲೇ ಪ್ರಿಪೇರ್ ಆಗಿ ಹೋಗ್ತಾ ಇರುವಂತಹ ಮೀಟಿಂಗ್, ಅದಕ್ಕೋಸ್ಕರ ಏನಾದರೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಂತ ಏನಾದರೂ ಹೆಸರು ಕೊಟ್ಟಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ನಾಳೆ CM DCM breakfast meeting ಇದೆ. ಬೆಳಗ್ಗೆ 9 ಗಂಟೆಗೆ ಸಿಎಂ ನಿವಾಸಕ್ಕೆ ಹೋಗ್ತಾರೆ ಡಿಸಿಎಂ. ಸಿಎಂ ನಿವಾಸ ಕಾವೇರಿಯಲ್ಲಿ ಸಿಎಂ ಡಿಸಿಎಂ ಮೀಟಿಂಗ್ ನಡೆಯಲಿದೆ. ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ ಸಿಎಂ ಡಿಸಿಎಂ ಸಭೆ. ಇವರ ನಾಯಕರು ಕೂಡ, ಇವರ ಜೊತೆಗಿರುವಂತಹ ಸಚಿವರು, ಶಾಸಕರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಮೀಟಿಂಗ್ ಅಂತ ಕೂಡ ನಡೆಸಿದ್ರು. ಅಹಿಂದ ನಾಯಕರು ಕೂಡ ನಿನ್ನೆ ಮೀಟಿಂಗ್ ಅನ್ನ ನಡೆಸಿದ್ರು. ಇವತ್ತು ಕೂಡ ಮೀಟಿಂಗ್ಗಳಾಯಿತು. ನಾಳೆ ಕೂಡ ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಹಾಗಾದ್ರೆ ಯಾವ ವಿಚಾರವಾಗಿ ಚರ್ಚೆ ಮಾಡ್ಬೋದು, ಅಥವಾ ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ಏನಾದರೂ ಪ್ಲಾನ್ಗಳನ್ನ ಮಾಡಿಕೊಂಡು ಆ ವಿಚಾರವಾಗಿ, ಅದಕ್ಕೆ ಸಂಬಂಧಪಟ್ಟಂತ ವಿಚಾರವಾಗಿ ಏನಾದರೂ ಮಾತುಕತೆಗಳಾಗ್ಬೋದಾ, ಅಥವಾ ಇವ್ರ ಜೊತೆಗೆ ಯಾರೆಲ್ಲ ಭಾಗಿಯಾಗ್ತಾರೆ ಅನ್ನೋದು ಕೂಡ ತೀವ್ರ ಕುತೂಹಲವನ್ನು ಮೂಡಿಸಿದೆ. ಆದರೆ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಹೈಕಮಾಂಡ್ ಸೂಚನೆ ಮೇರೆಗೆ ಸಿಎಂ ಡಿಸಿಎಂ ಸಭೆಯನ್ನ ಸೇರ್ತಾರೆ. ನಾಳೆ ಸಿಎಂ ಮತ್ತು ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆಗಳು ಆಗಬಹುದು, ಯಾವೆಲ್ಲ ರಾಜಕೀಯ ನಾಯಕರು ಅವ್ರ ಜೊತೆಗೆ ಸೇರಬಹುದು. ಒಂದು ಕಡೆ ಅಹಿಂದ ನಾಯಕರು ಕೂಡ ಇದ್ದಾರೆ, ಸಿಎಂ ಪರವಾಗಿ ಇದ್ದಾರೆ, ಮತ್ತೆ ಕುರುಬ ಸಮುದಾಯವೂ ಕೂಡ ಸಿಎಂ ಪರವಾಗಿದೆ. ಒಂದು ಕಡೆ ಡಿಕೆಶಿ ಪರವಾಗೂ ಕೂಡ ಒಕ್ಕಲಿಗ ಸಮುದಾಯ ಇದೆ. ಸ್ವಾಮೀಜಿಗಳು, ನಿರ್ಮಲಾನಂದನಾಥ ಸ್ವಾಮೀಜಿಗಳು ಕೂಡ ನಿನ್ನೆ ಹೇಳಿದ್ರು, ಹಾಗೆ ಬ್ರಹ್ಮಾಂಡ ಗುರುಜಿಯವರು ಕೂಡ ಹೇಳಿದ್ರು, ಇಲ್ಲ ಡಿಕೆಶಿ ಅವರು ಸಿಎಂ ಆಗಬೇಕು ಅಂತ ಹೇಳಿ. ಇವರೆಲ್ಲ ಸಪೋರ್ಟ್ ಕೂಡ ಆ ಕಡೆ ಒಂದು ತಂಡ ಇದೆ, ಈಚೆ ಕೂಡ ಒಂದು ತಂಡ ಇದೆ. ಹಾಗಾದ್ರೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅಥವಾ ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಯಾರೆಲ್ಲ ಬರಬಹುದು ಅನ್ನೋದು ಕೂಡ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಸಿಎಂ ನಿವಾಸ ಕಾವೇರಿಯಲ್ಲಿ ಇಬ್ಬರು ಕೂಡ ಮೀಟಿಂಗ್ ಅನ್ನ ಸೇರ್ತಾರೆ. ಇಬ್ಬರ ನಡುವೆ ಕೋಲ್ಡ್ ವಾರ್ ಆಗ್ತಾ ಇದೆ. ಈಗ ಸಪರೇಟ್ ಆಗಿ ಇವರಿಬ್ರು ದೆಹಲಿಗೆ ಹೋಗೋಕ್ಕಿಂತ ಮುಂಚೆನೆ ಮೀಟಿಂಗ್ ಸೇರಿರುವುದು ಕೂಡ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಏನೆಲ್ಲ ಚರ್ಚೆಗಳು ಆಗ್ಬಹುದು ಅಥವಾ ಮಾಧ್ಯಮದವರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರಿಸಬಹುದಾ ಎನ್ನುವಂಥ ಒಂದು ಕುತೂಹಲವು ಕೂಡ ಮೂಡ್ತಾ ಇದೆ. ಬೆಳಗ್ಗೆ 9 ಗಂಟೆಗೆ ಸಿಎಂ ನಿವಾಸಕ್ಕೆ ತೆರಳಲಿರುವ ಡಿಸಿಎಂ. ಸಿಎಂ ನಿವಾಸ ಕಾವೇರಿಯಲ್ಲಿ ಸಿಎಂ ಡಿಸಿಎಂ ಮೀಟಿಂಗ್ ನಡೆಯಲಿದೆ. ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ ಸಿಎಂ ಡಿಸಿಎಂ ಸಭೆ. ಹಾಗಾದ್ರೆ ಯಾವ ವಿಚಾರವಾಗಿ ಮಾತನಾಡಬಹುದು? ಹೈಕಮಾಂಡ್ ಸೂಚನೆ ಮೇರೆಗೆ ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ ಸಭೆಯನ್ನ ಸೇರ್ತಾರೆ. ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟವೇ ಜಾಸ್ತಿ ಆಗ್ತದೆ. ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಮೀಟಿಂಗ್ ಅಂತ ಹೇಳಿ ಹೇಳ್ತಾರೆ. ಮಾಧ್ಯಮದವರು ಕೇಳುವಂಥ ಪ್ರಶ್ನೆಗಳಿಗೆ ಮಾತ್ರ ಇಲ್ಲ, ಕ್ಯಾಶುವಲ್ ಆಗಿ ನಾವು ಬ್ರೇಕ್ಫಾಸ್ಟ್ ಮೀಟಿಂಗ್, ಡಿನ್ನರ್ ಮೀಟಿಂಗ್ ಅನ್ನ ಸೇರ್ತಾನೆ ಇರ್ತೀವಿ, ಅದರಲ್ಲಿ ವಿಶೇಷತೆ ಏನೂ ಇಲ್ಲ. ಏನು ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಬ್ರೇಕ್ಫಾಸ್ಟ್ ಅನ್ನ ಮಾಡಲೇಬಾರ್ದ ರಾಜಕೀಯ ನಾಯಕರೆಲ್ಲ ಒಟ್ಟಿಗೆ ಸೇರ್ಕೊಂಡು ಅನ್ನುವಂಥ ಉತ್ತರವನ್ನು ಕೂಡ ಕೊಡ್ತಾರೆ. ಆದರೆ ಬೇರೆ ಟೈಮಲ್ಲಿ ಮಾಡುವಂತಹ ಮೀಟಿಂಗು ಬ್ರೇಕ್ಫಾಸ್ಟ್ ಮೀಟಿಂಗು ವ್ಯತ್ಯಾಸ ಇರುತ್ತೆ. ಈಗ ರಾಜ್ಯ ರಾಜಕೀಯದಲ್ಲಿ ನಡೀತಿರುವಂಥ ಬದಲಾವಣೆಯಲ್ಲಿ ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ತೀವ್ರ ಕುತೂಹಲವನ್ನು ಮೂಡಿಸ್ತಾ ಇದೆ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕಿಚ್ಚು ಭುಗಿಲೇಳ್ತಾನೆ ಇದೆ. ಈಗ ನವೆಂಬರ್ 30ಕ್ಕೆ ಡೆಲ್ಲಿಗೆ ಹೋಗ್ತಾರೆ ಎನ್ನುವಂಥ ಸೂಚನೆ ಕೂಡ ಸಿಗ್ತಾ ಇದೆ. ಆದ್ರೆ ನಾಳೆ ಬೆಳಗ್ಗೆ 9 ಗಂಟೆಗೆ ಸಿಎಂ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಕೂಡ ಕರೆದಿದ್ದಾರೆ. ಯಾರೆಲ್ಲ ರಾಜಕೀಯ ನಾಯಕರು ಭಾಗಿಯಾಗಬಹುದು, ಯಾಕೆ ಮೀಟಿಂಗ್ ಅಂತ?
ನಿರೀಕ್ಷಾ, 30ರಂದು ದೆಹಲಿಗೆ ಹೋಗುವ ಮುನ್ನ, ಅಂದ್ರೆ ಇನ್ನೂ ಕೂಡ ಕರೆ ಬಂದಿಲ್ಲ, ಕರೆ ಬರದೆಯೇ ಕೂಡ ಒಂದಿಷ್ಟು ಹೋಪ್ ಇದೆ 30ರೊಳಗೆ ಇದೆಲ್ಲವೂ ಕೂಡ ಮುಗಿಯುತ್ತೆ ಅಂತ. ಹೀಗಾಗಿ ಆ ನಿಟ್ಟಿನಲ್ಲಿ ನಾಳೆ 9 ಗಂಟೆಗೆ ಸಿಎಂ ಸ್ವಲ್ಪ ಆಪ್ತ ಸಚಿವರುಗಳು ಅನ್ನುವಂತಹದ್ದೇನಿದೆ ಅವರ ಜೊತೆ ಒಂದು ಮೀಟಿಂಗ್, ಅಂದ್ರೆ ಸಚಿವರುಗಳ ಒಪಿನಿಯನ್ ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಯಾಕಂದ್ರೆ ಸಹಜವಾಗಿ ಒಬ್ರು ಸಚಿವರು ಅಂದ್ರೆ ಅವ್ರ ಜೊತೆಗೆ 4-5 ಜನ ಮಿನಿಮಮ್ ಏನಿಲ್ಲ ಅಂದ್ರೂ ಶಾಸಕರುಗಳು ಒಟ್ಟಿಗೆ ಇದ್ದೇ ಇರ್ತಾರೆ. ಸೊ ಹಾಗಾಗಿ ತಮ್ಮ ಒಪಿನಿಯನ್ ಏನು ಅನ್ನುವಂತಹದನ್ನ ಅವರು ಅನಿವಾರ್ಯವಾಗಿ ಕೇಳಲೇಬೇಕಾದಂತಹದ್ದಿದೆ. ಹಾಗಾಗಿ ನಾಳೆ 9 ಗಂಟೆಗೆ ಈ ಒಂದು ಮೀಟಿಂಗ್ ಅನ್ನ ಇಟ್ಕೊಂಡಿರುವಂತಹದ್ದು. ಈ ಕುತೂಹಲ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಜೋರಾಗಿರುವಂತಹ ಬೆನ್ನಲ್ಲೇ ಸಿಎಂ siddaramaiah ತಮ್ಮ ಜೊತೆ ಯಾರಿದ್ದಾರೆ ಯಾರಿಲ್ಲ ಅನ್ನುವಂತಹದ್ದನ್ನ ತಿಳಿದುಕೊಳ್ಳಲೇಬೇಕಾಗಿದೆ. ಯಾಕಂದ್ರೆ ಇವತ್ತು ಇದ್ದಂತವ್ರು ನಾಳೆ ಬದಲಾಗಿ ಅವರ ಜೊತೆ ಮಾತುಕತೆ ಮಾಡುವಂತಹ ಸಂದರ್ಭ ಕೂಡ ಎದುರಾಗಿದೆ. ಇಲ್ಲಿ ರಾಜಕೀಯ ಅನ್ನುವಂತಹ ವಿಚಾರ ಮುನ್ನೆಲೆಗೆ ಇರೋದ್ರಿಂದ ಸೈದ್ಧಾಂತಿಕವಾಗಿ ತಾವೇನೂ ಮಾಡೋದಿಕ್ಕಾಗೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಇಟ್ಕೊಂಡಿರುವಂತಹದ್ದು. ಬಹುತೇಕವಾಗಿ siddaramaiah ಆಪ್ತ ಸಚಿವರುಗಳು ಎಲ್ಲರೂ ಕೂಡ ಈ ಒಂದು ಮೀಟಿಂಗ್ ನಲ್ಲಿ ಭಾಗಿಯಾಗ್ತಾರೆ. ನಿರೀಕ್ಷಾ,
ಈಗ ನವೆಂಬರ್ 30ಕ್ಕೆ ಇಬ್ಬರು ಕೂಡ ಡೆಲ್ಲಿಗೆ ತೆರಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಪ್ರೀ ಪ್ಲಾನ್ಡ್ ಆಗಿ ಏನೆಲ್ಲ ಮಾತಾಡಬೇಕು ಅಥವಾ ರಾಹುಲ್ ಗಾಂಧಿ ಅವರ ನಿರ್ಧಾರಕ್ಕೆ ಹೇಗೆಲ್ಲ ಉತ್ತರವನ್ನ ನೀಡಬೇಕು ಅನ್ನುವಂಥ ಏನಾದರೂ ಪೂರ್ವ ತಯಾರಿಯಾಗಿ ನಾಳೆ ಏನಾದರೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಇಟ್ಕೊಂಡಿದ್ದಾರಾ ಅಂತ?
ಸಹಜ ಇದು ಪೂರ್ವ ತಯಾರಿನೇ ಒಂದು ರೀತಿಯಾಗಿ. ಯಾಕಂದ್ರೆ dkshivakumar ಒಂದು ಅಂಡರ್ ಕರೆಂಟ್ ಇದರಲ್ಲಿ ಇಷ್ಟು ಜನ ಶಾಸಕರು ನಮ್ಮೊಟ್ಟಿಗಿದ್ದಾರೆ ಅನ್ನುವಂತಹ ಹೇಳಿಕೆಗಳನ್ನ ಅಥವಾ ಆ ರೀತಿಯಾದಂತಹ ಒಂದು ಭಾವನೆಯನ್ನ, ಒಂದು ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿರೋದು ಕೂಡ ನಿಜ. ಆದ್ರೆ ತಮ್ಮ ಜೊತೆಗೂ ಕೂಡ ಆಪ್ತ ಸಚಿವರುಗಳು ಇದ್ದಾರೆ, ಅವರ ಜೊತೆ ಒಂದಿಷ್ಟು ಜನ ಶಾಸಕರಿದ್ದಾರೆ. ಹೀಗೆ ಹತ್ತು ಹಲವು ವಿಚಾರಗಳನ್ನ ಇಟ್ಕೊಂಡು ನಾಳೆ ಈ ಒಂದು ಸಭೆಯನ್ನ ಕರೀತಾ ಇರುವಂತದ್ದು, ಅಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ತಾ ಇರುವಂತಹದ್ದು. ಸಹಜವಾಗಿ ಸಚಿವರುಗಳು ಅನ್ನುವಂತಹ ವಿಚಾರ ಬಂದಾಗ ನಾ ಹೇಳ್ದಂತೆ ಅವ್ರ ಹಿಂದೆಯೂ ಕೂಡ ಒಂದಿಷ್ಟು ಜನ ಹಿಂಬಾಲಕ ಶಾಸಕರುಗಳಿದ್ದೇ ಇರ್ತಾರೆ. ಆ ಶಾಸಕರುಗಳನ್ನ ಅಂದ್ರೆ ಅವರ ಒಪಿನಿಯನ್ ಏನಿದೆ, ಇನ್ ಕೇಸ್ ಏನಾದ್ರೂ ಗೌಪ್ಯ ಮತದಾನ ಅನ್ನುವಂತಹದ್ದು ಬಂದ್ರೆ ಆ ಮತದಾನದಲ್ಲಿ ತಾವು ಯಾರ ಪರ ಮಾಡ್ಬೇಕು, ಯಾರ ಪರ ಇದ್ದೀರಿ ಅನ್ನುವಂತಹದ್ದನ್ನ ಸ್ಪಷ್ಟಪಡಿಸುವಂತಹ ನಿಟ್ಟಿನಲ್ಲಿಯೇ ಈ ಸಭೆ ಕರೆದಂತೆ ಕಾಣಿಸ್ತಿದೆ. ನಾಳೆ ಬೆಳಗ್ಗೆ 9 ಗಂಟೆಯ ನಂತರ ಎಲ್ಲದಕ್ಕೂ ಕೂಡ ಸ್ಪಷ್ಟತೆ ಸಿಗಲಿದೆ ನಿರೀಕ್ಷಾ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.
ನಾಳೆ ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯಲಿದೆ. ಸಿಎಂ ನಿವಾಸ ಕಾವೇರಿಯಲ್ಲಿ ಸಿಎಂ ಡಿಸಿಎಂ ಮೀಟಿಂಗ್ ಅನ್ನು ನಡೆಸ್ತಾರೆ. ಹೈಕಮಾಂಡ್ ಸೂಚನೆ ಮೇರೆಗೆ ಸಿದ್ದು ಡಿಕೆಶಿ ಸಭೆಯನ್ನು ನಡೆಸಲಿದ್ದಾರೆ. ನಾಳೆ ಬ್ರೇಕ್ಫಾಸ್ಟ್ಗೆ ಬರುವಂತೆ ಡಿಕೆಗೆ ಸಿಎಂ ಕರೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಚರ್ಚೆಗಳು ಆಗಬಹುದು, ಯಾವೆಲ್ಲ ರಾಜಕೀಯ ನಾಯಕರು ಆ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಭಾಗಿಯಾಗಬಹುದು? ಹಾಗಾದ್ರೆ ನಾಳೆ ಸಿಎಂ ಮತ್ತು ಡಿಸಿಎಂ ಇಬ್ಬರು ಕೂಡ ಸರಿಯಾಗಿ 9 ಗಂಟೆಗೆ ಸಿಎಂ ನಿವಾಸ ಕಾವೇರಿಯಲ್ಲೂ ಕೂಡ ಮೀಟಿಂಗ್ ನಡೆಯಲಿದೆ. ಹಾಗಾದ್ರೆ ದೆಹಲಿಗೆ ಹೋಗುವಂತಹ ಮುಂಚೆ ನವೆಂಬರ್ 30ಕ್ಕೆ ದೆಹಲಿಗೆ ತೆರಳ್ತಾರೆ ಎನ್ನುವಂಥ ಸುದ್ದಿ ಕೂಡ ಇದೆ. ಹಾಗಾದ್ರೆ ದೆಹಲಿಗೆ ಹೋಗುವಂತಹ ಮೊದಲು ಈ ರೀತಿಯಾಗಿ ಏನಾದರೂ ಮೀಟಿಂಗ್ ಮಾಡ್ತಾ ಇದ್ದಾರೆ ಪೂರ್ವ ತಯಾರಿಯಾಗಿ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ.